Belagavi ಜಿಲ್ಲೆಯಲ್ಲಿ ಶುರುವಾಗಿದೆ ರಾಜಕೀಯ ಜಿದ್ದಾಜಿದ್ದಿನ ಹೋರಾಟ. ಸಚಿವರಿಗೆ ಮಕ್ಕಳನ್ನ ಗೆಲ್ಲಿಸುವುದೇ ಒಂದು ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ. ಹಾಗಾಗಿ belagavi ಜಿಲ್ಲೆಯಲ್ಲಿ ರಾಜಕೀಯ ಜಿದ್ದಾಜಿದ್ದಿನ ಹೋರಾಟ ನಡೀತಾ ಇದೆ. ಪ್ರಚಾರ ಕಾರ್ಯ ಭರದಿಂದ ಸಾಗ್ತಾ ಇದೆ. ತಮ್ಮ ಮಕ್ಕಳನ್ನ ಗೆಲ್ಲಿಸುವುದೇ ಈಗ ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ ನಾಯಕರುಗಳಿಗೆ. ಸತೀಶ್ ಪುತ್ರಿಯನ್ನ ಗೆಲ್ಲಿಸುವ ಹೊಣೆಯನ್ನ ಸಚಿವೆ lakshmi hebbalkar ಹೆಗಲಿಗೆ ವಹಿಸಲಾಗಿದೆ. ಹೆಬ್ಬಾಳ್ಕರ್ ಪುತ್ರನನ್ನ ಗೆಲ್ಲಿಸುವ ಹೊಣೆ satish jakiholi ಹೆಗಲಿಗೆ ವಹಿಸಲಾಗಿದೆ. belagavi ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಹೊಣೆ satish jakiholi ಹೊತ್ಕೊಂಡಿದ್ದಾರೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ವಹಿಸಲಾಗಿದೆ. ಗೆಲ್ಲೋಕೆ jarkiholi ಬ್ರದರ್ ಸವಾಲು ಎದುರಿಸಬೇಕಾಗಿದೆ ಮೃಣಾಲ್ ಕೂಡ. ಇತ್ತ ಚಿಕ್ಕೋಡಿಯಲ್ಲಿ ಲಿಂಗಾಯತ ನಾಯಕರನ್ನ ಒಗ್ಗೂಡಿಸುವ ಹೊಣೆಯನ್ನ ಹೆಬ್ಬಾಳ್ಕರ್ಗೆ ವಹಿಸಲಾಗಿದೆ. ಪ್ರಕಾಶ್ ಹುಕ್ಕೇರಿ, ಲಕ್ಷ್ಮಣ ಸವದಿ, ರಾಜು ಕಾಗೆ ವಿಶ್ವಾಸಕ್ಕೆ ಪಡೆದ್ರೆ ಗೆಲುವು ಸುಲಭ ಅನ್ನೋದು ಕೂಡ ಗೊತ್ತಿರುವಂತ ವಿಚಾರ. ಬೆಳಗಾವಿಯಲ್ಲಿ ಹಿನ್ನಡೆ ಆದ್ರೆ ಚಿಕ್ಕೋಡಿಯಲ್ಲಿ ಒಳಗೇಟು ಬೀಳುತ್ತೆ. ಚಿಕ್ಕೋಡಿಯಲ್ಲಿ ಹಿನ್ನಡೆ ಆದ್ರೆ ಬೆಳಗಾವಿಯಲ್ಲಿ ಒಳಗೇಟು ನೀಡುವಂತ ಪ್ಲಾನ್ ಕೂಡ ಮಾಡ್ಕೊಳ್ಳಲಾಗಿದೆ. ನೋಡಿ, ಇಬ್ಬರು ನಾಯಕರಿಗೆ ತಮ್ಮ ತಮ್ಮ ಮಕ್ಕಳನ್ನ ಗೆಲ್ಲಿಸಿಕೊಳ್ಳೋದ್ರ ಜೊತೆಗೆ ತಮ್ಮ ಜೊತೆಗೇನೆ ಇನ್ನೊಬ್ಬರ ಮಕ್ಕಳನ್ನ ಗೆಲ್ಲಿಸಿಕೊಳ್ಳುವಂತ ಅನಿವಾರ್ಯತೆ ಕೂಡ ಈಗ ಸೃಷ್ಟಿಯಾಗಿರುವಂಥದ್ದು. ನೋಡಿ, ಕಳೆದ ಕೆಲವು ದಿನಗಳ ಹಿಂದೆ satish jakiholi ಮತ್ತು lakshmi hebbalkar ನಡುವೆ ಒಂದ್ ಶೀತಲ ಸಮರ ನಡೀತಾ ಇತ್ತು. ಆದ್ರೆ ಈಗ ಮಕ್ಕಳ ಯಶಸ್ಸಿಗಾಗಿ, ಮಕ್ಕಳ ಗೆಲುವಿಗಾಗಿ ಅದೆಲ್ಲವನ್ನ ಬದಿಗಿಡಲೇಬೇಕಾದಂತ ಅನಿವಾರ್ಯತೆ ಇದೆ. ಒಂದ್ ಕಡೆಯಲ್ಲಿ ಪಕ್ಷ ಕೂಡ ಜವಾಬ್ದಾರಿಯನ್ನ ಕೊಟ್ಟಿದೆ, ನೀವು ಇದರ ಉಸ್ತುವಾರಿಯನ್ನ ವಹಿಸ್ಕೊಳ್ಳಿ, ನೀವೇ ಇದರ ಹೊಣೆಯನ್ನ ಹೊತ್ಕೊಳ್ಳಿ, ನೀವೇ ಗೆಲ್ಲಿಸ್ಕೊಂಡ್ ಬರ್ಬೇಕು ಅಂತ. ಹಾಗಾಗಿ congress ನ ಅಭ್ಯರ್ಥಿ ಅಂತನೂ ಗೆಲ್ಲಿಸ್ಬೇಕು. ಇನ್ನೊಂದ್ ಕಡೆಯಲ್ಲಿ ಇಲ್ಲಿ ನಾನು ಸಪೋರ್ಟ್ ಮಾಡ್ಲಿಲ್ಲ ಅಂತಂದ್ರೆ ನನ್ನ ಮಗನಿಗೋ ಅಥವಾ ನನ್ನ ಮಗಳಿಗೋ satish jakiholi ಮತ್ತು lakshmi hebbalkar ಇಬ್ರು ಕೂಡ ಸಮಸ್ಯೆ ಆಗಬಹುದು ಅಥವಾ ಒಳಗೇಟು ಬೀಳಬಹುದು ಅನ್ನುವಂಥ ನಿಟ್ಟಿನಲ್ಲಿ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ಲೇಬೇಕಾದಂಥ ಒಂದು ಅನಿವಾರ್ಯತೆ satish jakiholi ಮತ್ತು lakshmi hebbalkar ಇಬ್ಬರಿಗೂ ಕೂಡ ಈಗ ಸದ್ಯಕ್ಕೆ ಇದೆ. ನೋಡಿ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಸಚಿವೆ lakshmi hebbalkar ಆಗಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ belagavi ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಹೊಣೆಯನ್ನ satish jakiholi ಅವರು ಹೊತ್ಕೊಂಡಿದ್ದಾರೆ. ಮೃಣಾಲ್ ಅವರು ನಿಂತ್ಕೊಂಡಿದ್ದಾರೆ, ಪ್ರಿಯಾಂಕ್ ಅವರು ನಿಂತ್ಕೊಂಡಿದ್ದಾರೆ. ಅದು satish jakiholi ಅವರ ಮಗಳು ಮತ್ತು lakshmi hebbalkar ಅವರ ಮಗ. ಇಬ್ಬರೂ ನಾಯಕರುಗಳು ತಮ್ಮ ತಮ್ಮ ಮಕ್ಕಳ ಗೆಲುವಿನ ಜೊತೆಗೆ congress ಅಭ್ಯರ್ಥಿಯ ಗೆಲುವಿಗೆ ನಾವು ಶ್ರಮ ವಹಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ಬೇಕಾಗತ್ತೆ. ಇನ್ನೊಂದ್ ಕಡೆಯಲ್ಲಿ ತಮ್ಮ ಪುತ್ರನ ಗೆಲುವಿಗೆ jarkiholi ಬ್ರದರ್ಸ್ ಸವಾಲನ್ನ lakshmi hebbalkar ಅವರು ಎದುರಿಸಲೇಬೇಕು. belagavi ಅಂತ ಅಂದಾಗ jarkiholi ಬ್ರದರ್ಸ್ ಅವರ ಹೆಸರು ಮುನ್ನೆಲೆಗೆ ಬಂದೇ ಬರುತ್ತೆ. ಅವರು ಬಹಳ ಪ್ರಭಾವಿತರು ಅಲ್ಲಿ ಅನ್ನುವಂಥದ್ದು ಗೊತ್ತಿರುವಂಥ ವಿಚಾರ. ಸೊ ಹಾಗಾಗಿ ಅವರ ಸವಾಲುಗಳಿಗೇನಿದೆ ಅದನ್ನ ಎದುರಿಸಲೇಬೇಕಾಗತ್ತೆ. ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕಾದಂಥ ಅನಿವಾರ್ಯತೆ ಅಂತೂ ಇದ್ದೇ ಇದೆ. ಇನ್ನೊಂದು ಕಡೆಯಲ್ಲಿ ಚಿಕ್ಕೋಡಿಯಲ್ಲಿ ಲಿಂಗಾಯತ ನಾಯಕರನ್ನ ಒಗ್ಗೂಡಿಸುವಂತ ಹೊಣೆ ಕೂಡ ಹೆಬ್ಬಾಳ್ಕರ್ಗೆ ಕೊಡಲಾಗಿದೆ. ಪ್ರಕಾಶ್ ಹುಕ್ಕೇರಿ, ಲಕ್ಷ್ಮಣ ಸವದಿ, ರಾಜು ಕಾಗೆ ಇವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗತ್ತೆ congress ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತಂದ್ರೆ. ಸೊ ಯಾವುದೇ ಅಸಮಾಧಾನ, ಯಾವುದೇ ಭಿನ್ನಮತ, ಯಾವುದೇ ಶೀತಲ ಸಮರ, ಯಾವುದೇ ಗೊಂದಲ ಇದ್ಯಾವುದನ್ನು ಇಟ್ಕೊಳ್ಳೋ ಹಾಗಿಲ್ಲ. ಪಕ್ಷಕ್ಕಾಗಿ, ಅಭ್ಯರ್ಥಿಗಳಿಗಾಗಿ, ಜೊತೆಗೆ ತಮ್ಮ ತಮ್ಮ ಮಕ್ಕಳ ಗೆಲುವಿಗಾಗಿ ಕಾರ್ಯನಿರ್ವಹಿಸಬೇಕಾಗತ್ತೆ. ಸೊ ಎಲ್ಲ ಆ್ಯಂಗಲಿಂದಲೂ congress ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಟಾಸ್ಕನ್ನ ಸತೀಶ್ ಜಾರಕಿಹೊಳಿಗೆ, ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ನೀಡಲಾಗಿದೆ. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಇಬ್ರು ಕೂಡ ವರ್ಚಸ್ಸಿರುವಂತ ನಾಯಕರುಗಳೇ. ಅದರಲ್ಲೂ ಈ ಬಾರಿ congress ಗೆದ್ದ ಮೇಲಂತೂ lakshmi hebbalkar ಅವರ ವರ್ಚಸ್ಸು ಮತ್ತಷ್ಟು ಹೆಚ್ಚಾಗಿದೆ ಅನ್ನುವಂಥ ಚರ್ಚೆ ಆ ಕ್ಷೇತ್ರದಲ್ಲಿ ಇದ್ದೇ ಇದೆ. ಇನ್ನು satish jarkiholi ಅವರು ಈ ಹಿಂದಿನಿಂದಲೂ ಕೂಡ congress ಪಕ್ಷದಲ್ಲಿ ಒಂದು ಹಿಡಿತವನ್ನು ಸಾಧಿಸ್ಕೊಂಡು ಬಂದಿದ್ದಾರೆ. ತಮ್ಮ ತಮ್ಮ ಮಕ್ಕಳು ಎಲೆಕ್ಷನ್ ಅಲ್ಲಿ ನಿಂತಿರೋದು, ಹಾಗಾಗಿ ಅದಕ್ಕೂ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು, congress ಅಭ್ಯರ್ಥಿಗಳು ಅಂತ ಕೂಡ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು.
ಅವರ ಹೆಸರನ್ನು ಮತ್ತು ನಮ್ಮ ಕ್ಷೇತ್ರ ಸುಧಾರಣೆ ಮಾಡಲಿಕ್ಕೆ ನಮ್ಮ ಕುಮಾರಿ priyanka jarkiholi ಇವರು.